ಕನಕಪುರ :ಪದ್ಮಶಾಲಿ ಮತ್ತು ಶಕುನಶಾಲಿ ಸಂಘದ ಎರಡು ನೇಕಾರ ಕುಲಬಾಂಧವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಿಕೆ ಸುರೇಶ್ ರವರಿಗೆ ಒಮ್ಮತದಿಂದ ಬೆಂಬಲ ಸೂಚಿಸುವುದಾಗಿ PLD ಬ್ಯಾಂಕ್ ಮಾಜಿ ಅಧ್ಯಕ್ಷರಾದ ನಟರಾಜುರವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಡಿಕೆ ಸುರೇಶ್ ರವರು ನೇಕಾರರಿಗೆ ಎಲ್ಲಾ ರೀತಿಯ ಸಹಕಾರ ನೀಡಿರುವುದರಿಂದ ನಮ್ಮ ಕುಲಬಾಂಧವರು ಬೆಂಬಲ ನೀಡುವುದಾಗಿ ಒಪ್ಪಿದ್ದಾರೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಶಕುನಶಾಲಿ ಸಂಘದ ಅಧ್ಯಕ್ಷರಾದ ಮನೋಹರ್ ರವರು, ಪದ್ಮಶಾಲಿ ಸಂಘದ ಬಾಬು ಕುಮಾರ್ ಮತ್ತು ಎರಡೂ ಸಂಘಗಳ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಎರಡೂ ಸಮಾಜದ ಪದಾಧಿಕಾರಿಗಳು, ಕುಲಬಾಂಧವರುಗಳು ಇಲ್ಲಿ ಆಗಮಿಸಿದ್ದಾರೆ. ಅವರಿಗೆಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರಿ ಮುಂದಿನ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಕೋರ್ಕೊಳ್ತೇನೆ. ಈ ದಿನ ನಾವು ನೇಕಾರರ ಕುಟುಂಬಗಳಾದಂಥ ಪದ್ಮಶಾಲಿ ಸಂಘ ಮತ್ತು ಶಕುನಶಾಲಿ ಸಂಘದ ಎರಡೂ ಕುಲ ಬಾಂಧವರುಗಳು ಒಮ್ಮತದಿಂದ ಒಂದು ನಿರ್ಣಯವನ್ನು ಕೈಗೊಂಡಿರುತ್ತೇವೆ. ನಾವು ಎರಡು ಕುಟುಂಬದ ಎರಡೂ ವರ್ಗದ ಜನ ನೇಕಾರರ ವೃತ್ತಿಯನ್ನು ಮಾಡಿಕೊಂಡು ಇಲ್ಲಿ ಜೀವನ ಸಾಗಿಸ್ತಾ ಇದ್ದೀವಿ. ನಾವುಗಳು ನಮಗೆ ಯಾವಾಗೂ ಡಿಕೆ ಶಿವಕುಮಾರ್ ಅವರು, ಡಿಕೆ ಸೂರಿ ಅವರು ನಮಗೆ ಎಲ್ಲ ಥರದಂಥ ಸಹಕಾರ ಕೊಟ್ಟು ನಮಗೆ ಇಲ್ಲಿ ನಾವು ನೆಮ್ಮದಿ ಜೀವನ ಕಾಣಲು ಅವರು ಸಹಕಾರ ನೀಡಿರೋದ್ರಿಂದ ನಮ್ಮ ಎರಡೂ ಜನಾಂಗದವರು ಒಮ್ಮತದಿಂದ ಈ ಸಾರ್ತಿ ಡಿಕೆ ಸುರೇಶ್ ಅವ್ರಿಗೆ ಬೆಂಬಲಿಸ್ತೀವಿ ಅಂತಂತ ನಾವು ಇಲ್ಲಿ ಘಂಟಾಘೋಷವಾಗಿ ನಾವು ಹೇಳೋಕ್ಕೆ ಇಚ್ಛೆ ಪಡ್ತೀವಿ. ಇದು ಈ ನಮ್ಮ ಕುಲ ಬಾಂಧವರುಗಳು ಎಲ್ಲರೂ ಒಮ್ಮತದಿಂದ ನಾವು ಕಾಂಗ್ರೆಸ್ ಸಪೋರ್ಟ್ ಮಾಡ್ತಾ ಇದ್ದೀವಿ ಅಂತ ಒಂದು ಹೇಳಿಕೆ ಕೊಡ್ತಾ ಇದ್ದೀವಿ. ನಮ್ಮ
ಅಧ್ಯಕ್ಷ ಇದ್ದೀನಿ.
ಇಲ್ಲ, ಇಲ್ಲ, ಇಲ್ಲ.
ಕುಲ ಬಾಂಧವರೆಲ್ಲನೂ ಈ ಸಲ ಡಿಕೆ ಶಿವಕುಮಾರ್ ಅವರಿಗೆ ನಾವು ಸಹಕಾರ ಕೊಡಬೇಕು ಅಂತ ಒಮ್ಮತದಿಂದ ತೀರ್ಮಾನ ತಗೊಂಡಿದ್ದೀವಿ.
ಅಧ್ಯಕ್ಷರಿದ್ದೀವಿ.
ಬಾಬು ಕುಮಾರ್.
ಬಾಬು ಕುಮಾರ್ ಅಂತ. ಎಲ್ಲ ನಮ್ಮ ಕುಲ ಬಾಂಧವರೆಲ್ಲ ಡಿಕೆ ಸುರೇಶ್ ಅವರಿಗೆ
ಬೆಂಬಲ ಕೊಡ್ತೀವಿ.
ಬೆಂಬಲ ಕೊಡ್ತೀವಿ ಅಂತ ತೀರ್ಮಾನ ಮಾಡಿದ್ವಿ.
ಈಗ ನಾನು ರಮೇಶ್ ಅಂತ. ನಮ್ಮ ಕನಕಪುರದಲ್ಲಿ ನಾವು ಇವಾಗ ನಮ್ಮ ಹಳೆ ಸಂಸದರಾದ ಡಿಕೆ ಸುರೇಶ್ ಅವರಿಗೆ ಬೆಂಬಲವನ್ನು ನಾವು ಘೋಷಣೆ
ಅಂತ BDSC bank ಮಾಜಿ ನಿರ್ದೇಶಕ. ನಾವು ನಮ್ಮ ಸಂಘದ ಪರವಾಗಿ ಮತ್ತು ಸಕಲ ಸಾಲ ಸಂಘದ ಪರವಾಗಿ ನಾವು ಡಿಕೆ ಶಿವಕುಮಾರ್ ಅವರಿಗೆ ಬೆಂಬಲ ಕೊಡ್ತೀವಿ.
ಸುರೇಶ್ ಅವರು.
ಸುರೇಶ್.
ಅಂತ. ನಾನು ಪದ್ಮಶಾಲಿ ಜನಾಂಗದ ಒಬ್ಬ ಸದಸ್ಯನಾಗಿದ್ದೇನೆ. ನಾವೆಲ್ಲರೂ ಡಿಕೆ ಸುರೇಶ್ ಅವರಿಗೆ ಒಮ್ಮತದಿಂದ ಸಹಕಾರವನ್ನು ಕೊಟ್ಟು ಅವರನ್ನು ಬೆಂಬಲಿಸ್ತೇವೆ. ನಮಸ್ಕಾರ.
ಪದ್ಮಶಾಲಿ ಸಂಘದವರು ನಾವು ಡಿ.ಕೆ. ಸುರೇಶ್ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ, ಅವ್ರಿಗೆ ಮತ ಮಾಡ್ತೀವಿ.
ಮಾಜಿ ಪುರಸಭಾ ಸದಸ್ಯ.
ನಾನು ಸಕುಲಸಾಲಿ ಸಂಘದ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ನಮ್ಮ ಸಮಾಜದ ಎಲ್ಲರೂ ಡಿ.ಕೆ. ಸುರೇಶ್ರವ್ರನ್ನೇ ಬೆಂಬಲಿಸಬೇಕು ಅಂತ ಈ ಮೂಲಕ ಕೇಳಿಕೊಂಡು, ಅದೇ ರೀತಿ ನಾವೆಲ್ಲರೂ ಸುರೇಶ್ ಅವರಿಗೇ ಬೆಂಬಲಿಸ್ತೀವಿ ಅಂತ ಹೇಳ್ತಿದ್ದೀವಿ.
ನಮ್ಮ ಡಿ.ಕೆ. ಶಿವಕುಮಾರ್ ಅವರು, ಡಿ.ಕೆ. ಸುರೇಶ್ ಅವರು ನಮ್ಮ ಸಮಾಜಗಳಿಗೆ ಏನು ಸಹಕಾರ ಕೊಟ್ಟಿದ್ದಾರೆ ಅನ್ನೋದಕ್ಕೆ ಈ ಬಿಲ್ಡಿಂಗ್ ಒಂದು ನಿದರ್ಶನ. ಅವರು ಅನುದಾನ ಕೊಡಿಸೋದಕ್ಕೆ ಈ ಬಿಲ್ಡಿಂಗು ಶಕುನಶಾಲಿ ಸಂಘದವರು ಒಂದು ಭವ್ಯವಾದ ಬಿಲ್ಡಿಂಗ್ ಕಟ್ಟಿದ್ದಾರೆ. ಸಂಘದ ಕಾರ್ಯಕ್ರಮಗಳು ನಡೆಸೋದಕ್ಕೆ ಇಲ್ಲಿ ಒಂದು ನಮಗೆ ಅವಕಾಶ ಕೊಟ್ಟಿದ್ದಾರೆ.
ಅವಕಾಶ ಕೊಡಿ.
ಹಾಗೆ ಡಿ.ಕೆ. ಶಿವಕುಮಾರ್ ಅವರು, ಡಿ.ಕೆ. ಸುರೇಶ್ ಅವರು ಈ ತಾಲೂಕಿನಾದ್ಯಂತ ಇದು 174ನೇ ಸ್ಥಾನದಲ್ಲಿದ್ದಂಥ ತಾಲೂಕನ್ನು ಇವತ್ತು 4ನೇ ಸ್ಥಾನಕ್ಕೆ ಮುಂದುವರೆದ ತಾಲೂಕಾಗಿ ಪರಿವರ್ತಿಸಿದ್ದಾರೆ. ಆದ್ದರಿಂದ ಈ ತಾಲೂಕಿನಲ್ಲಿ ಎಲ್ಲ ಹಳ್ಳಿಗಳಿಂದ ಹಿಡಿದು ಟೌನ್ ಮಟ್ಟದಲ್ಲೂ ರಸ್ತೆ, ಚರಂಡಿ, ವಿದ್ಯುತ್ ದೀಪ ಎಲ್ಲ ಸಕ್ರಿಯವಾಗಿ ಕೆಲಸ ಮಾಡಿ ಅವನ್ನೆಲ್ಲನೂ ಸುಸ್ಥಿತಿಯಲ್ಲಿಟ್ಟಿದ್ದಾರೆ. ಹಾಗಾಗಿ ನಾವು ಅವ್ರಿಗೆ ಬೆಂಬಲ ಸೂಚಿಸಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಇದು ಈಗ ಹೊಸ್ದಾಗಿ ನಿಂತ್ಕೊಂಡಿರೋರಿಗೆ ನಾವು ಸಪೋರ್ಟ್ ಮಾಡಿದ್ರೆ ಏನು ಪ್ರಯೋಜನ ಆಗಲ್ಲ. ಅವರು ಈ ತಾಲೂಕನ್ನ ತಿಳ್ಕೊಬೇಕಾದ್ರೇ ಇನ್ನೊಂದು 10 ವರ್ಷ ಬೇಕು. ಇವರೆಲ್ಲ ತಿಳ್ಕೊಂಡವ್ರು ಈ ತಾಲೂಕು ತಿಳ್ಕೊಂಡಿರೋದ್ರಿಂದ ಇವ್ರಿಗೆ ಮತ ನೀಡಿದ್ರೆ ಇವರು ಮುಂದುವರ್ಸ್ಕೊಂಡು ಹೋಗ್ತಾರೆ ಅನ್ನೋದ್ರಿಂದ ನಂಬಿಕೆಯಿಂದ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ದೀವಿ. ಕಾಲದಲ್ಲಿ ವಿದ್ಯುತ್ ಶಕ್ತಿ ಉಚಿತವಾಗಿ ಕೊಡೋದಕ್ಕೆ 10 HP current ನಮಗೆ ಉಚಿತವಾಗಿ ಕೊಡೋದಕ್ಕೆ ಮಾಡಿದ್ದಾರೆ. ನಮಗೆ ಸಬ್ಸಿಡಿ ಕೊಡ್ತಾರೆ. ಆ ಸಬ್ಸಿಡಿನೂ ನಾವು ಸರ್ಕಾರದಿಂದ ಯಾವುದೇ ಸಾಲ ಸೌಲಭ್ಯ ತಗೊಂಡ್ರೆ 3% ಸಾಲ ಕೊಡೋದಕ್ಕೆ ನಮಗೆ ಅನುವು ಮಾಡಿಕೊಟ್ಟಿದ್ದಾರೆ. ಈ ಎಲ್ಲ ಅನುವುಗಳನ್ನ ಕಾಂಗ್ರೆಸ್ ಸರ್ಕಾರ ಮಾಡಿಕೊಟ್ಟಿರೋದ್ರಿಂದ ನಾವು ಇಲ್ಲಿ ಡಿ.ಕೆ. ಶಿವಕುಮಾರ್ ಸೂರ್ಯ ಅವರಿಗೆ ನಾವು ಸಪೋರ್ಟ್ ಮಾಡ್ತೀವಿ. ಮತ್ತು ಶಕುನಶಾಲಿ ಸಂಘದ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು ಒಮ್ಮತದಿಂದ ಒಂದು ನಿರ್ಣಯವನ್ನು ಕೈಗೊಂಡು ನಾವು ಈ ಬಾರಿಯೇ ಅಲ್ಲ, ಈ ಹಿಂದೆನೂ ಕೂಡ ನಾವು ಡಿ.ಕೆ. ಸುರೇಶ್ ರವರಿಗೆ ಬೆಂಬಲ ಸೂಚಿಸ್ಕೊಂಡು ಬಂದಿದ್ದೀವಿ. ಈ ಸಾರಿನೂ ಅದೇ ರೀತಿ ಅವರಿಗೆ ಬೆಂಬಲ ಸೂಚಿಸಿ ಅವ್ರಿಗೆ ನಾವು ಮತ ನೀಡಬೇಕು ಅಂತ ನಮ್ಮ ಸಮಾಜದಲ್ಲಿ ತೀರ್ಮಾನ ತಗೊಂಡಿದ್ದೀವಿ. ನಾವೆಲ್ಲ ಒಮ್ಮತವಾಗಿ ನಮ್ಮೆಲ್ಲ ಕುಟುಂಬಗಳನ್ನು ಡಿ.ಕೆ. ಸುರೇಶ್ ಅವರಿಗೆ ಅವ್ರ ಕಾರ್ಯವೈಖರಿನ ಮತ್ತು ಅವರು ಮಾಡ್ತಕ್ಕಂಥ ಕೆಲಸಗಳನ್ನ ನೋಡಿ ನಾವು ಅವ್ರಿಗೆ ಬೆಂಬಲ ಸೂಚಿಸ್ತಾ ಇದ್ದೀವಿ. ಡಿ.ಕೆ. ಸುರೇಶ್ ಅವರು ರಾತ್ರಿ 12 ಗಂಟೆಗೆ ಫೋನ್ ಮಾಡಲಿ, ನಾನು ನಟರಾಜ ಅನ್ನೋದು ಒಂದೇ ದೃಷ್ಟಿಯಿಂದ ಅಂತಲ್ಲ, ಇಲ್ಲಿ ಕೂತಿರೋ ಕುಲಬಾಂಧವ್ರ ಹತ್ರ ಎಲ್ಲರ ಹತ್ರನೂ ಅವರ ದೂರವಾಣಿ ಸಂಖ್ಯೆ ಇದೆ. ಅವರು ಯಾರೇ ಫೋನ್ ಮಾಡಿದ್ರೂ ಫೋನ್ ತೆಗಿತಾರೆ. ಆ ಫೋನು ಅಷ್ಟೊತ್ತಲ್ಲಿ ಫೋನ್ ಮಾಡಿದ್ರೂ ಫೋನ್ ತೆಗೆದು ನಮ್ಮ ಕಷ್ಟ ಸುಖನ ಆಲಿಸ್ತಾರೆ. ಆದ್ದರಿಂದ ನಾವು ಅವ್ರಿಗೆ ಬೆಂಬಲನ ಸೂಚಿಸ್ತಾ ಇದ್ದೀವಿ. ಅವರು ಈ ತಾಲೂಕಿನಾದ್ಯಂತ ಎಲ್ಲ ಕೆಲಸ ಕಾರ್ಯಗಳು ಮಾಡೋದ್ರ ಒಟ್ಟಿಗೆ ನಮಗೆ ಸರ್ಕಾರದಿಂದ ಬರಬೇಕಾಗಿರ್ತಕ್ಕಂಥ ಅನುದಾನಗಳನ್ನಾಗಿರ್ಬೋದು, ಸಾಲ ಸೌಲಭ್ಯ ಆಗಿರ್ಬೋದು, ಉಚಿತ ವಿದ್ಯುತ್ ಶಕ್ತಿ ಇರ್ಬೋದು, ಇವನ್ನೆಲ್ಲ ನಮ್ಮ ನೇಕಾರರ ಕುಟುಂಬಕ್ಕೆ ಮಾಡಿಕೊಟ್ಟಿರೋದ್ರಿಂದ ಹಾಗೂ ನಾವು ಇಲ್ಲಿ ಸಣ್ಣ ಕೋಮಿನವರಾಗಿ ನಾವು ನೆಮ್ಮದಿಯಾಗಿ ಬಾಳಲು ನಮ್ಮ ಮೇಲೆ ಯಾವುದೇ ವಿಧವಾದಂಥ ದೌರ್ಜನ್ಯಗಳು ನಡೆದೇ ಇರೋ ಥರ ಅವರು ನಮಗೆ ಒತ್ತಾಸೆಯಾಗಿರೋದ್ರಿಂದ ನಾವು ಒಮ್ಮತದಿಂದ ಅವರಿಗೆ ಬೆಂಬಲನ ಸೂಚಿಸ್ತಾ ಇದ್ದೀವಿ.
ಬೇರೆ ಯಾರು ಮಾತಾಡ್ತೀರಾ?
ನೀವೇನು ಹೋಗೋದೇ ಇಲ್ವಾ?